ಗುಡ್ಡಾಪುರ ಒಳಗ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ಭವನ ನಿರ್ಮಾಣ ಮಾಡ್ಯದ. ಬಂದ ಭಕ್ತರಿಗೆ ಇಲ್ಲಿ ಇಳ್ಕೊಳಕ, ಪ್ರಸಾದ ವ್ಯವಸ್ಥೆಕ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇದೊಂದು ಭವನ ನಿರ್ಮಾಣ ಮಾಡ್ಯದ. ತಮಗ್ ತೋರಿಸ್ತೀನಿ ಎಲ್ಲ. ಬಹಳ ಚಂದ ಮಾಡ್ಯಾರ. ಅಲ್ಲಿ ನಮ್ಮ ಹೊಂಟ ನೋಡ್ರಿ ಮುಂದೆ.
ಅಣ್ಣ, ಗಾಡಿ ಬರ್ತವ್ರಿ ಈ ಕಡೆ ಒಳಗಡೆ. ಗಾಡಿ ಆ ಕಡೆ ಬರ್ತವ್ರಿ.
ಚಂದ ಗೇಟ್ ಹಚ್ಚಾರ. ಇಲ್ಲಿ ಹೊರಗೆ ಗಾರ್ಡನ್ ಮಾಡ್ಯಾರ. ತೋರಿಸ್ತೀನಿ. ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಭವನ. ಇಷ್ಟೆಲ್ಲ ಪರಿಶಿ ಹಾಕಿ.
ಈಗ ನಾವಿಬ್ರು ನಿಂತೇನೆ ತಗೊಳಮ್. ತಗೋ. ಭವನ ಕಾಣಬೇಕಲ್ಲ.
ಭವನ ಕಾಣಂಗ್ ಮಾಡ್ತಾರೆ. ಭವನ ಕಾಣಂಗ್ ಬರ್ಬೇಕು.
ನಮ್ಮ ಅಪ್ಪ ಇಲ್ಲ.
ಅಲ್ಲಿ ನಮ್ಮ ಮಾವ ಹೊಂಟ ನೋಡ್ರಿ ಇದರ. ಇಲ್ಲೊಂದು ಆಫೀಸ್ ಮಾಡ್ಯಾರ ನೋಡ್ರಿ. ಇಲ್ಲಿ ಭಕ್ತರು ಸಹಿ ಮಾಡ್ತಾರೆ. ಒಳಗ್ ಹೋಗೋದು. ಇಲ್ಲಿ ದಾನ ಪೆಟ್ಟಿಗೆ ಅದ. ಇಲ್ಲಿ ಯಾರು ಎಲ್ಲರೂ ತಮ್ಮ ಭಕ್ತರೆಲ್ಲ ಪ್ರಸಾದ ಸೇವನೆ ಮಾಡ್ಲಕತ್ತಾರ ನೋಡ್ರಿ. ಎಲ್ಲರೂ ಪ್ರಸಾದ ಸೇವನೆ ಮಾಡ್ಲಕ್ ನೋಡ್ರಿ ಯಾವ ರೀತಿ ಮಾಡ್ಯಾರ. ಕರ್ನಾಟಕ ಸರ್ಕಾರನು ಪ್ರತಿಯೊಂದು ಹೊರ ರಾಜ್ಯದೊಳಗ ದೇವಾಲಯದೊಳಗ ಈ ತರ ಮಾಡಿದ್ರ ನಮ್ಮ ಕರ್ನಾಟಕ ಜನರಿಗೆ ಅನುಕೂಲ ಆಗ್ತದ. ಬಹಳ ಚಂದ ಮಾಡ್ಯಾರ. ಇಲ್ಲಿ ನೋಡ್ರಿ, ಅಡಿಗೆ ನೀಡ್ತಾರ. ದಾನಮ್ಮನ ಮೂರ್ತಿ ಇಟ್ಟಾರ. ನಮಸ್ಕಾರ ಮಾಡ್ರಿ ಎಲ್ಲರೂ. ಆರತಿ ಮಾಡತ್ತಾರ ಭಕ್ತರು.
ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅದ. ತಟ್ಟೆ ತೊಳೆಯೋದಕ್ಕೆ. ಇಲ್ಲೆಲ್ಲ ಅಡಿಗೆ ಮಾಡ್ತಾರೆ. ಇದೆಲ್ಲ ಎಷ್ಟು ಅಡಿಗೆ ಮನೆ ನೋಡಿ. ಇಲ್ಲಿ ಒಂದು VIP staff ಊಟದ ಕೋಣೆ ಅದ. ಇಲ್ಲಿ ಧಾನ್ಯಗಳನ್ನ ಇಡುವಂತ ಒಂದು ರೂಮ್ ಮಾಡ್ಯಾರ. ಎಲ್ಲ ಅಡಿಗೆಗೆ ಅಡಿಗೆ ಮಾಡ್ಲಕ್ಕ CC ಕ್ಯಾಮ್ರಾದೆಲ್ಲ ಅಳವಡಿಸ್ಯಾರ. ಇಲ್ಲಿ ತಟ್ಟೆಗಳು ಊಟಕ್ಕೆ ಪ್ರಸಾದ ಸೇವನೆ ಮಾಡ್ಲಕ್ಕ ಇಲ್ಲೆಲ್ಲ ತಟ್ಟೆ ತೊಳ್ಕೊಂಡ್ ತಂದಿಟ್ಟು ಇಲ್ಲಿ ಎಲ್ಲ ಭಕ್ತರು ತಗೊಂಡ್ ಹೋಗ್ತಾರೆ. ಎಲ್ಲ ಪಕ್ಕದೊಳಗೆ ಕೈ ತೊಳ್ಕೊಳಕ್ಕೆಲ್ಲ ಇಲ್ಲಿ ವ್ಯವಸ್ಥೆ ಇದೆ. ನೀರು ಕುಡಿಲಕ್ಕ ಎಲ್ಲರೂ ಭಕ್ತರು ತಮ್ಮ ತಮ್ಮ ತಟ್ಟೆಗಳನ್ನ ತೊಳ್ಕೊಂಡು ಒಯ್ದು ಅಲ್ಲಿ ತಟ್ಟೆ ಜಾಗದಾಗ ಇಟ್ಟು ಬಿಡೋದು. ಹೊರಗಡೆ ಏನ್ ತೋರಿಸ್ತೀನಿ ನೋಡ್ರಿ, ಕರ್ನಾಟಕ ಭವನ. ಇದು ಯಾರ ಅಧಿಕಾರಾವಧಿಯೊಳಗೆ ಮಾಡ್ಯಾರೋ ಏನ್ ಮಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಕರ್ನಾಟಕದಿಂದ ಬರುವಂತ ಭಕ್ತರಿಗೆ ಅತ್ಯಂತ ಅನುಕೂಲಕರ ಮಾಡಿ ಒಂದು ಯಾರಿಗೂ ತೊಂದರೆ ಆಗದಂತೆ ಸುಸಜ್ಜಿತವಾಗಿ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ಅದರ ಸಲುವಾಗಿ ಎಲ್ಲ ಭಕ್ತರ ವತಿಯಿಂದ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ನಾವು ಸಲ್ಲಿಸಬೇಕಾಗ್ತದೆ. ಬಹಳ ಒಳ್ಳೆ ರೀತಿಯಿಂದ ನಿರ್ಮಾಣ ಮಾಡ್ಯಾರ ಕರ್ನಾಟಕ ಭವನ. ನೋಡ್ರಿ ಎಷ್ಟು ವಿಸ್ತಾರವಾಗ್ಯದ. ಬೇಕಾದಷ್ಟು ಭಕ್ತರು ಬರ್ಬೋದು, ಬೇಕಾದಷ್ಟು ಬಂದ್ರು ಸಹಿತ ಯಾವುದೂ ತೊಂದರೆ ಆಗ್ಲಾರ್ದಂಗೆ ಮಾಡ್ಯಾರ. ಇಲ್ಲೆಲ್ಲ ಹಂಗೆ ಸ್ವಚ್ಛ ಮಾಡೋರು ಅದಾರ. ಎಕ್ದಮ್ ಕ್ಲೀನ್ ಇಟ್ಟಾರ. ಅವರಿಗೆ ಕೃತಜ್ಞತೆಗಳನ್ನ ನಾವು ತಿಳಿಸ್ಬೇಕಾಗ್ತದೆ. ನಾವು ಏನು ಪ್ರಸಾದ ಸೇವನೆ ಮಾಡ್ತೇವೆ ಅಲ್ಲಿ ಮಾಡ್ಲಕ್ಕ. ಈಗ ಇಲ್ಲಿ ಪ್ರಸಾದ ಸೇವನೆ ಮಾಡ್ಲಕ್ಕ ನನ್ನ ಹೆಂಡತಿ ನನಗೊಂದು ತಟ್ಟೆ ಇಟ್ಟಾಳ.